ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಡೋಕ್ಲಾ ಮಾಡೀವ್ರಿ. ಡೋಕ್ಲಾ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ಇಲ್ಲೇ ಡೋಕ್ಲಾ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಇಲ್ಲಿ ನೋಡ್ರಿ, ಒಂದು ಗ್ಲಾಸ್ ಕಡ್ಲೆ ಹಿಟ್ಟು ತೊಗೊಂಡೀವ್ರಿ. ನೋಡ್ರಿ, ಈಗ ಚಾನಸ್ಕೋಬೇಕ್ರಿ ಅದನ್ನು, ಯಾಕಂದ್ರೆ ಗಂಟು ಗಂಟತಿ ಇರ್ತೈತ್ರಲ್ಲ ಹಿಟ್ಟ. ಈ ರೀತಿ ಒಂದು ಸ್ವಲ್ಪ ಚಾನ್ಗಿ ಹಿಡ್ಕೋಬೇಕ್ರಿ ಅದನ್ನು. ನೋಡ್ರಿ, ಈಗ ಇಲ್ಲೇ ನೋಡ್ರಿ, ದೀಡ್ ಗ್ಲಾಸ್ ಹಿಟ್ಟು ತೊಗೊಂಡೀವ್ರಿ ನಾವು ಆ ಗ್ಲಾಸ್ಲೆ. ನೋಡ್ರಿ, ಅಷ್ಟು ಈ ರೀತಿ ಇದನ್ನ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಇನೋ ಪೌಡ್ರ್ ಐತ್ರಿ ಇದು, ಒಂದು ಪೂರ್ತಿ ಪಾಕೆಟ್ ಎಲ್ಲ ಹಾಕಿವ್ರಿ ಇನೋ. ಅದಕ್ಕೆ ಗಾಂಧಿ ಎಣ್ಣೆ ಸೇರ್ಸಾಕತ್ತೀವಿ ನೋಡ್ರಿ ನಾವು. ಗಾಂಧಿ ಎಣ್ಣೆ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇಲ್ಲಿ ಅರ್ಶಿನ ಪುಡಿ ಸೇರ್ಸಾಕ್ತೀವ್ರಿ. ಇಲ್ಲಿ ನೋಡ್ರಿ, ಇದಕ್ಕೆ ಹಿಟ್ಟಿಗೆ ಒಂದು ಗ್ಲಾಸ ನೀರು ತೊಗೊಂಡೀವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸ್ಬೇಕ್ರಿ. ನೋಡ್ರಿ, ಈಗ ತೋರ್ಸಾತ್ತೀವಿ. ಇದೇ ರೀತಿ ಚಲೋ ತಂಗೆ ತಿರುಗಾಡ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ನೋಡ್ರಿ, ಈಗ ಆ ಗ್ಲಾಸ್ ನೀರು ಆದಿಂದ ಇಲ್ಲೇನು ಬೋಗಾಣಿಗೆ ಹಾಕಿದ್ದೀವ್ರಲ್ಲ, ಅದನ್ನು ಹಾಕಿ ಹಾಕಿ ಕಲಸ್ತೀವಿ ನೋಡ್ರಿ. ಇನ್ನು ಅರ್ಶಿನ ಪುಡಿ, ಇನೋ ಪೌಡ್ರ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಕೂಡಿಸಿ ಎಣ್ಣೆ ಕಲಸಿಟ್ಟಿದ್ದೀವ್ರಲ್ಲ, ಅದನ್ನು ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಈಗ ಬೋಗಾಣಿ ಒಂದಷ್ಟು ಹಾಕಿ ತೋರಿಸಿದೀವಿ ನೋಡ್ರಿ. ಈ ರೀತಿ ಚಲೋ ತಂಗಿ ಬಳೋತಾನ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಅದನ್ನ ತಿರುವಾಡಿ ಒಂದು ಹತ್ತು ನಿಮಿಷ ಮುಚ್ಚಿಡ್ಬೇಕ್ರಿ. ನೋಡ್ರಿ, ಇದು ಹೆಂಗೆ ಹೆಂಗೆ ತಿರುವಾಡ್ತೀವಿ ಈ ಟೈಪ್ ಆಗ್ಬೇಕು ನೋಡ್ರಿ. ಅಂದ್ರೆ ಭಾರಿ ಬೆಸ್ಟ್ ಬರ್ತೈತ್ರಿ ಅದು ಡೋಕ್ಲಾ ವಡೆ. ನೋಡ್ರಿ, ಇಲ್ಲೇ ತಾಟಿಗೆ ಈ ರೀತಿ ಎಣ್ಣೆ ಹಾಕಿ ಸುರುಬೇಕ್ರಿ ಅದನ್ನು ಅಷ್ಟು. ನೋಡ್ರಿ, ಇಲ್ಲೇ ಅಷ್ಟು ಕರೆಕ್ಟಂಗೆ ಹಾಕಿ ಈ ರೀತಿ ಒಂದು ಸ್ವಲ್ಪ ತಾಟ ಅಳಗೇಡ್ಸಿ ಇದನ್ನು ಮಾಡೋದ್ರಿ. ಅಂದ್ರೆ ಎಲ್ಲ ಕಡೆ ಸಮಾನ ತಂಗೆ ಆಕತ್ರಿ. ಈಗ ನೋಡ್ರಿ, ಇಲ್ಲಿ ಒಂದು ಕಡಾವ್ಗ್ಯಾಗ ನೀರು ಹಾಕಾಕತ್ತೀವ್ರಿ ನಾವು. ನೀರು ಹಾಕಿ ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟಿವ್ರಿ. ಸ್ಟ್ಯಾಂಡ್ ಇಟ್ಟು ಅದು ಕಲಸಿದಂಥ ಹಿಟ್ಟಿನ ತಾಟ್ ಇಡ್ತೀವಿ ನೋಡ್ರಿ. ಇನ್ನು ನೋಡ್ರಿ, ಈಗ ಸಾವಕಾಶ ಇಡ್ಬೇಕ್ರಿ, ಯಾಕಂದ್ರೆ ನೀರು ತೆಳಗಿನೂ ಭಾಳ ಬಿಸಿ ಇರ್ತಾವೆ. ಈ ರೀತಿ ಒಂದು ತಾಟ ಮುಚ್ಚಿ ಬಿಡುದ್ರಿ. ಅದ್ರ ಮ್ಯಾಲೆ ತಾಟ್ ಮುಚ್ಚಿ ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಬಿಟ್ಬಿಡುದ್ರಿ. ಇಪ್ಪತ್ತು ನಿಮಿಷ ಅಂದ್ರೆ ಇನ್ನೂ ಜಾಸ್ತಿನೇ ಆಕತ್ರಿ ಅದು. ಅಷ್ಟ್ರೊಳಗೆ ತೆಗೆದು ಬಿಡುದ್ರಿ. ನೋಡ್ರಿ, ಇಲ್ಲಿ ಕರೆಕ್ಟ್ ಆಗೈತೆ ನೋಡ್ರಿ. ಈಗ ಇದು ನೋಡ್ರಿ, ಈ ರೀತಿ ಸಾವಕಾಶ ಒಂದು ಕಡ್ಡಿ ತಗೊಂಡ್ರೆ ಚುಚ್ಚಿ ನೋಡುದ್ರಿ, ಇಲ್ಲಾಂದ್ರೆ ಚಾಕುದ್ಲೆ ಚುಚ್ಚಿ ನೋಡುದ್ರಿ ಒಂದು ಸ್ವಲ್ಪ ಬೇತ್ಲೆ. ಇಲ್ಲಿ ನೋಡ್ರಿ, ಒಂದು ಕಡಾವಿಗೆ ಆಟ ಎಣ್ಣೆ ಹಾಕಾಕತ್ತೀವ್ರಿ ನಾವು. ಎಣ್ಣೆ ಆದ ನಂತರ ಸಾಸ್ಮಿ ಹಾಕಾಕತ್ತೀವ್ರಿ. ಸಾಸ್ಮಿ ಒಂದಿಟ ಚಟಪಟ ಅಂದಿಂದ ಜೀರಿಗೆ ಹಾಕೋದ್ರಿ. ಜೀರಿಗೆ ಹಾಕಿ ಆ ನಂತರ ಕರಿಬೇವಿನ ಎಲೆ ಉಗ್ದೀವ್ರಿ. ಕರಿಬೇವು ಆದ ನಂತರ ಇವು ಒಂದೆರಡು ಹಣ್ಣು ಮೆಣ್ಸಿನ್ಕಾಯಿ ಅದಾವ್ರಿ, ಒಂದೆರಡು ಹಸಿ ಮೆಣ್ಸಿನ್ಕಾಯಿ ಅದಾವ್ರಿ. ಎರಡು ಸೇರಿಸಿ ಈ ರೀತಿ ಎಣ್ಣೆ ಕರ್ಕೋಬೇಕ್ರಿ ಇದನ್ನು ಚಲೋ ತಂಗೆ. ಕರ್ಕೊಂಡಿಂದ ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ರೀ. ಕೊತ್ತಂಬರಿ ಆದ ನಂತರ ಒಂದು ಸಣ್ಣ ವಾಟೆದ್ಲಿ ಅಗ್ದಿ ಒಂದು ವಾಟೆದಷ್ಟು ನೀರು ಹಾಕುದ್ರಿ. ಇಲ್ಲೊಂದು ಸ್ವಲ್ಪ ಉಪ್ಪು ಉದುರಿಸೋದ್ರಿ, ಯಾಕಂದ್ರೆ ಅಲ್ಲಿ ಹಿಟ್ಟಿಗೂ ಹಾಕಿರ್ತೈತಿ, ಇಲ್ಲಿ ಒಂದು ಸ್ವಲ್ಪ ಹಾಕುದ್ರಿ. ಈಗ ನೋಡ್ರಿ, ಇದನ್ನು ಕೊರದ ತೋರ್ಸಾಕತ್ತೀವಿ ನೋಡ್ರಿ ಡೊಕ್ಲಾ. ನೋಡ್ರಿ, ಈ ರೀತಿ ಕಟ್ ಮಾಡ್ಬೇಕ್ರಿ ಅವನ್ನ. ಭಾರಿ ಬೆಸ್ಟ್ ಆಗೈತ್ರಿ. ನೀವು ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇದನ್ನು ಒಗ್ಗರಣೆ ಹಾಕೊಂಡ್ ಬಂದಂಥ ಇದನ್ನು ಎಲ್ಲ ಥರ ಈ ರೀತಿ ಸುರುಬೇಕ್ರಿ ಅದಕ್ಕೆ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ, ಹಾಕಾಕತ್ತೀವಿ ರೀ. ನೋಡ್ರಿ, ಈಗ ಒಂದ ಪೀಸ್ ತೆಗೆದು ತೋರಿಸ್ತೀವಿ ನೋಡ್ರಿ. ಈ ರೀತಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ನೋಡ್ರಿ ಇಲ್ಲಿ ಹೆಂಗೆ ಅಷ್ಟು ಇದೇ ರೀತಿ ಚಲೋ ಆಗ್ಯಾವ್ರಿ. ಎಷ್ಟು ಮಿದು ಆಗ್ಯಾವು ಮತ್ತು ಜಲ್ದಿನ ಆಗೈತ್ರಿ. ಭಾಳ ಇಪ್ಪತ್ತು ನಿಮಿಷ ಅಂದ್ರೆ ಜಾಸ್ತಿನ ಆಕತ್ರಿ. ನೋಡ್ರಿ, ಈಗ ಪ್ಲೇಟಿಗೆ ಹಾಕಾಕತ್ತೀವಿ, ಇಲ್ಲೇ ರೆಡಿ ಆಗ್ಯಾವ್ರಿ. ಅಗ್ದಿ ಇದೇನು ಈಜಿ ಅಂದ್ರೆ ಈಜಿ ರೀ ಮಾಡೋದು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.